ತಗೊಂಡ ನಾವ. ಈಗೇನವ, ನೀ ಅವನ ಮದುವೆ ಆಗಕ್ಕೆ, ಇದ ನಿನ್ನ ಫೈನಲ್. ಮುಗೀತಾ? ನಂಗೆ ಮುಗೀತಿಲ್ಲ, ನೀ ಒಳಗು ಮುಗೀತಿಲ್ಲ. ನಾ ಎಲ್ಲ ಬಗೆಹರಿಸ್ತೀನಿ ಹೋಗು. ಬರ್ರಿ ಗೌಡ್ರ. ನಾ ಇರೋ ಹೊತ್ನಾಗ ಎದಕ್ಕೆ ಹೆದರ್ತೀರಿ?
ಏನ್ ಹೇಳಿದ್ಲಿಲ್ಲ ತಂಗಿ? ಏನ್ ಹೇಳತ್ತಿದ್ಲ?
ಅವ್ರು ಹೇಳಿದ್ರು.
ಏನಂತ?
ಟಚ್ಚಿಕ್ ಬೊಮ್ಮು ಸುಧಾರಿಸ್ತೀನಿ ಅಂತ ಹೇಳಿದ್ನಲ್ಲ, ನಾ ಸುಧಾರಿಸ್ತೀನಿ ನೋಡ್ರಿ. ಈಗ ಅವರು ಅವ್ರಿಗೆ ಇಷ್ಟಪಟ್ಟರು, ಅವನು ಇವನಿಗೆ ಇಷ್ಟಪಟ್ಟನು, ಕೊಟ್ಟು ಮದುವೆ ಮಾಡಿಬಿಡ್ರಿ.
ಒಂದ್ ವೇಳೆ ನನ್ನ ಜಗದಾಗ ನೀ ಇದ್ದ ನಿನ್ನ ತಂಗಿ ಏನ್ರ ಅಂತ ಬಿಕಾರಿನ ಮದುವೆ ಆಗ್ತಾನಂದ್ರೆ ಕೊಟ್ಟ ಮದುವೆ ಮಾಡ್ತಿದ್ದೆ ನಾನೇ.
ಕಾಲ ತೊಳೆದ ಹಳ್ಳಿಯನ್ನ ಮಾಡ್ಕೊಂತಿದ್ನೆ.
ಬಿಕಾರಿ ಬುದ್ಧಿ ಬಿಕಾರಿ ತರನೇ ಯೋಚನೆ ಮಾಡುತ್ತೆ, ಸಾಧ್ಯನೇ ಇಲ್ಲ. ಅಂತ ಸಂದರ್ಭ ಏನಾದ್ರೂ ಬಂದದ್ದಾದ್ರೆ ಏಳಿಗೊಂದು ತೊಟ್ಟು ವಿಷ ಹಾಕಿ ಕೊಂದಾಗ್ತೀನಿ ವಿನಃ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ನಾನು ಬಿಡಂಗಿಲ್ಲ. ಮಾಡಿಕೊಡೋ ಮಗ ಯಾವ ಯಾರ್? ಈಗ ನೋಡ್ರಿ, ನಾ ಹೇಳೋವಾಗ ಒಂದು ನಿಮ್ಮದು ಸ್ವಾರ್ಥ ಐತಿ, ನಿಮಗ್ ಲಾಭಕ್ಕೋಸ್ಕರ ನಾ ಹೇಳಕತ್ತೀನಿ. ಈಗ ನಾವಿಬ್ರು ಗುದ್ದಾಡಕತ್ತಿದ್ದ ಎದಕ್ಕ? ಲಿಕ್ಕರ್ ಫ್ಯಾಕ್ಟ್ರಿ, ಹೌದಿಲ್ಲ?
ಅಲ್ಲ,
ನಾ ಎಲ್ಲ ಬಗೆಹರಿಸ್ತೀನಿ. ನಿಮಗೆ ನಾವು ಬೇಕು ಹೌದಿಲ್ಲ, ಅವ ಬ್ಯಾಡ ಹೌದಿಲ್ಲ, ನಾ ಬಗೆಹರಿಸ್ತೀನಿ.
ಹಾ, ಒಂದ್ ಹೇಳಲ್ಲ, ಬೇಕಾರ ಹೇಳು, ಬೇಡ.
ನಿಮ್ಮ ಅವ ಅವ
ಒಟ್ಟಿ ಮದುವೆ ನಡೀಬಾರ್ದು, ನಡಿ.
ನಡೆಸ್ಕೊಡಂಗಿಲ್ಲ. ನಾ ಅದೀನಿ. ನಮ್ಮಿಬ್ಬರದಾಗ ಒಂದು ನಿರ್ಧಾರ ಆಗ್ಬೇಕು. ನಾ ಕೊಲೆ ಮಾಡ್ತೀನಿ, ನೀವು ಜೈಲಿಗೆ ಹೋಗ್ರಿ. ಇಲ್ಲ ನೀವು ಕೊಲೆ ಮಾಡ್ರಿ, ನೀವು ಜೈಲಿಗೆ ಹೋಗ್ರಿ. ಫೈನಲ್.
ಬಾಲಿ ಬಾಲಿ ಶಾನೆ ಇದ್ದಲ್ಲ, ಹಿಂಗೆ ಹೆಂಗ್ ಹುಚ್ಚಾದ್ ನೀನು?
ಒಂದ್ ವರ್ಷ ಆತಲ್ಲಪ್ಪ.
ಅಲ್ಲ, ಇಲ್ಲಿ ಕೊಲೆ ಯಾರು ಮಾಡಾಕ್ತಾರ, ಜೈಲ್ಗೆ ಯಾರು ಹೊಂಟಾರ?
ಈಗ ಸಮಸ್ಯೆ ಬಂದಿದ್ದ ಎದ್ರದು ತಂಗಿದು.
ಹಾ
ಹೋಗ್ಬೇಕು ಯಾರು? ಅಣ್ಣ ಮುಗಿ. ಏಯ್ ನಾ
ನೋಡೋ, ಅದೇನು ಮಾಡ್ತೀವಿ ಬಿಡ್ತೀವಿ ಗೊತ್ತಿಲ್ಲ. ಈ ಮದುವೆ ನಡಿಬಾರ್ದು, ನಡೀಕೂಡ್ದು. ಸರಿಯಾಗಿ ತಿಳಿಸಿ ಹೇಳೋದು.
ಬಿಡ್ರಿ ನೀವು, ಏನು ಚಿಂತೆ ಬಿಡ್ರಿ. ಎಲ್ಲದ ನಾವು ಗಿಡ್ಡ ಬಾರೋ ಪೈಸಾ ಚಲಾಕತ್ತೀವಿ.
ಏಯ್, ಏನಲ್ಲ ಚಿಟ್ಟಿ ಮಳ್ಯಾಗ ಹೆಣ್ಣ ಅಂತಂಗ ಆಕತ್ತಲ್ಲ.
ಮಾಮ, ನಾ ತನ್ನವಿದ್ದಾಗ ನಿಂಗೆ ಹಿಂಗ ಹೇಳ್ತಿಲ್ಲ.
ಹಾ, ಯಾಕ?
ತಾಮ ಬತ್ತಾರದ ಗೊತ್ತು ಬಿಡು.
ಯಾಕಲೇ?
ಸುಮ್ಮನೆ ಊದಿ ಉಕ್ಕಿನ ತಾಮಮ್ಮ.
ಯಾಕೋ?
ಅವರೆಲ್ಲ ತುದ್ದು ಮಾಡ್ಕೊಂಡದ ಮಾಮ.
ಏನ?
ಅವ ಬರ್ತಾನಲ್ಲ ಮೂದ್ ಪೂತಿನ ತಿಳ್ದದಕ್ಕೆ ಮದ ಅವನು ರಾಗ ತೆಲ್ಲಿದು ಅಂತ. ಏನು ತೆಲ್ಯಾರ ಏನು ತಟ್ಟು ತಗೊಂಡು ಹೊರಿತಾರ ಯಾರಿಗೂ ಗೊತ್ತಿಲ್ಲ.
ಏಯ್, ನಿಂದೇನು ಸಮಸ್ಯೆ ಅದನ್ನ ಹೇಳಲೇ.
ಮಾಮ, ಇನ್ನೊಂದು.
ಹ್ಮ್.
ನಿಮ್ಮ ತಂಗಿದು ವದ ಅಂತ.
ಏನದ?
ಅವಂದು ದೀವು ಅಂತ. ತಿಮ್ಮ ತಿಮ್ಮ.
ಓ, ವಡಾಫೋನ್, ವಡಾಫೋನ್. ಹ್ಮ್.
ಅವ್ರಿಬ್ಬರು ನಡಬರ್ಕ ನನ್ನ ತಾತ ದಕ್ಕೊಂಬಂದು ಎತ್ತುವರಕ್ಕ ಒಯ್ಕೋತ ಹೋಗಿತ್ತು.
ಅಲ್ಲಿ ಊರಾಗ ಟವರ್ ಇದ್ದದ್ದು ಸಿಮ್ ತಗೋಬೇಕ. ನಿನಗೆ ಏರ್ಟೆಲ್ ಸಿಮ್ ಕೊಂಡಿಸ್ಕೊಡ್ತೀನಿ ತಗೋ.
ಬ್ಯಾದ ಮಾಮ, ಇತ್ತಿತ್ಲಾಗಿ ನನ್ನ ಫೋನಿನ ಬ್ಯಾಟ್ರಿನ ಹೊಯ್ಕೋತ ಹೊಂತೈತಿ.
ಹೊಸದೊಂದು ಬ್ಯಾಟ್ರಿ ಕೊಂಡಿಸ್ಕೊಡ್ತೀನಿ.
ಮೊಬೈಲ್ ಡಿಸ್ಪ್ಲೇನ ತತ್ತೇನ ತಾಗೈತಿ ಮಾಮ.
ಹಾ.
ಇದು ಬ್ಯಾದ, ಅವ್ರ ತುದ್ದು ಮಲ್ಕೊಂಡದ ಮಾಮ.
ಏನ್ ಸುದ್ದಿ ಮಾಡ್ಕೊಂಡ್ರಲ್ಲೇ?
ಎಲ್ಲ ಅವನದು ತುದ್ದು ಮಲ್ಕೊಂಡದ ಅದು ಒತ್ತ.
ಏನದ?
ಯಾವ್ದು ಮಾಮ? ಈಗ ನಿನ್ ನೋಡ ತಿಲಿಪಿ. ಏನಾರೇ ಪ್ರೀತಿಯಿಂದ ಮಾತಾಡ್ತಾ ಹೋಗು, ಬರೇ ಬದ್ಯಾಕ ಬರ್ತಾಳ ಮಾಮ.
ಬಿಡ್ಯಾಕ ಬರ್ತಾಳ?
ಹ್ಞೂ, ಬಾಳ ಬರ್ತದ ಮಾಮ. ನೀನು ದನದ ಬಂದ ತಿಲಿಪಿ ಒಂದಿತ್ತ ತ್ಯಾ ಅದಕ್ಕೆ ಹೋದ ನೀ ತಕ್ಕದಿಯೇ ಹಾಲ ಟ್ಯಾಪುದಿ ಬಾಯಾಗ ಹಾಕ್ಯಾಲ, ಹೊತ್ಕೊಂಡು ಹೋಗಿ ತೋ ಮ್ಯಾಗ ಕುಂತಾಳ. ಹೆಂಗ ತುತ್ತಲ್ಲ ಓದಿಲ್ಲಿ.
ಅಲ್ಲ, ಲೇಕಿ ಜೋಡ ನಾಲ್ಕು ಮಾತು ಪ್ರೀತಿಲೇ ಮಾತಾಡ್ಬೇಕು.
ಹೆಂಗ ಮಾತಾಡ್ತೀವಿ ಮಾಮ? ಏನಾರು ಕೇಳಕ್ ಹೋಗೋಣ, ಬದೇ ಪದ ಪದ ಬದ್ಯಾಕ ಬರ್ತಾಳ.
ಅಲ್ಲಲ್ಲ, ಲವ್ ಮಾಡಕೇನ್, ಲವ್ ಲವ್ ಲವ್.
ಈ ಅವು ಮಾತದ್ ಗೊತ್ತೈತಿ, ಇದ್ಯಾವ ಲವ್ ಮಾಮ?
ಲವ್ ಮಾಡೋದು ಗೊತ್ತಿಲ್ಲ ನಿನಗೆ?
ಹ? ಇಲ್ಲ, ಏನೋ ಅವು ಮಾತದ ಮಾತಿನ ಇದು ಲವ್ ಅಂತ ಅಲ್ಪ.
ಅಲ್ಲಿ ನಮ್ಮ ಸಂಭವನ ಬಂದಾರ ಕೇಳಿ ಹೇಳ್ತಾರ ಲವ್ ಹೆಂಗ್ ಮಾಡೋದು ಅಂತ.
ಬ್ಯಾದಪ್ಪ, ಅವನು ಒಂದು ಎಂಟು ತಿಮ್ಮದವು, ಇದನ್ನೊಂದು ಹೊದ್ಕೊಂಡದ ನಾವು ಹೊಯ್ಕೋತೋಲ್ಲ.
ಹಂಗಲ್ಲ, ಇಷ್ಕ್ ಇಷ್ಕ್ ಮೊಹಬ್ಬತ್ ಇಷ್ಕ್.
ಓ, ಈ ಉದಕನೇ ಮಾತದ್ ಗೊತ್ತೈತಿ.
ಗಂಡಸರ ಹೌದಿಲ್ಲ?
ನನಗೂ ಅದೇ ತೌತ್ಯ ಕಾದಾಕತೈತಿ ಮಾಮ.
Hello hello.
ಏ ಸರಿ ಬಾ.
ಹಲೋ. ಅಲ್ಲಲ್ಲಿ ಆಕಿ ಜೋಡಿ ಒಂದ್ ನಾಲ್ಕು ಮಾತು ಪ್ರೀತಿಲೇ ಮಾತಾಡಂತ ಹೇಳಿ. ನೀ ಗಂಡಸರ ಹೌದಿಲ್ಲ ಎಷ್ಟು?
ಬ್ಯಾದ ಮಾಮ. ನನಗೂ ತೌತಿ ಅದ ಕಾದಾಕತೈತಿ ಮಾಮ. ಒತ್ ಬ್ಯಾದ ಮಾಮ.
ಹಾ, ಹಂಗಾದ್ರೆ ಹೌದಲ್ಲ?
ನೀ ನನ್ನ ಹಿಂದಿದು ಮಾಮ. ನೀ ನನ್ನ ಹಿಂದಿದು.
ಹಾ.
ಇದು ತೊದಿಯೇದಿ ಕದದ ಮಿದಿನಾಗದ ನನ್ನ ಕೈಲೇ ಕದಿದಾಗ್ಲಿಕ್ಕೂ ನೆಕ್ಕಿಲೆ ತಮದ ನಕ್ಕಿನ್ನು.
ಅಲ್ಲ, ಆಕಿನ ಎಲ್ಲಾರ ಪಿಕ್ನಿಕ್ ಕರ್ಕೊಂಡು ಹೋಗ್, ಒಂದ್ 5,000 ರೂಪಾಯಿ ತಗೋ, ಪಿಕ್ನಿಕ್ ಕರ್ಕೊಂಡು ಹೋಗು.
ನೀ ಕರ್ಕೊಂಡು ಹೋಗ್ತೀನಿ ಬಿಡು ಮಾಮ.
ಹಾ.
ಆಕಿ ಹಿಂಗ ಮಾತಿದ್ರೆ ಹೆಂಗಾಕೈತಿ ಮಾಮ?
ಹೆಂಗ?
ಆಕಿ ನೀ ನಿದ್ದೆ ಗುಳಿಗೆ ಹಾಕಿ ಅವು ಮಾದಬೇಕಂತ ಮಾತಿ.
ನಿದ್ದೆ ಗುಳಿಗೆ ಹಾಕಿ ಲವ್ ಮಾಡಕಂದ್ರೆ ನೀ ಏನ್ ಮಾಡತ್ತೀಯೋ ಏನ್ ಅವ್ರು ಮಾಡ್ತಾರ, ಇವ್ರು ಮಾಡ್ತಾರ, ಯಾರು ಮಾಡ್ತಾರ ಅಂತ ಏನ್ ಗೊತ್ತಾಗುದಿಲ್ಲ.
ಯಾವ್ದೋ ಮದ ಗೊತ್ತಾದ್ರನ್ನ ಉಳಿತಾರಿ ಬದಿತಾಳಕಿ. ಯಾವ್ದು ಒತ್ತರಿ ಹಂಗಾರೆ ಮಾದಿ ಹಾಕಿನ್ರಿ ಬದುದ.
ಏ ಹ್ಮ್.
ಮತ್ ನಿನಗೂ ಮತ್ತ ತ್ರಾಸ ಆಗುತ್ತಲ್ಲ, ಎತ್ತಾವ ನಿನ್ ತಂಗಿ ಎಲ್ಲ ಆಕಿ.
ಹಾ.